ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಜನತಾದಳದ ವತಿಯಿಂದ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರವರ ತೊಂಬತ್ಮೂರನೇ ಜನ್ಮದಿನದ ಪ್ರಯುಕ್ತ ಕ್ಯಾನ್ಸರ್ ಜಾಗೃತಿ ಜಾಥಾ ಆಯೋಜಿಸಲಾಗಿತ್ತು. ಜಯನಗರದ ಒಂಬತ್ತನೇ ಬ್ಲಾಕ್ನ ಬನ್ನಿ ಬೇಕರಿ ಸರ್ಕಲ್ನಲ್ಲಿ ಆಯೋಜಿಸಲಾಗಿದ್ದ ಕ್ಯಾನ್ಸರ್ ಜಾಗೃತಿ ಜಾಥಾಕ್ಕೆ ಬೆಂಗಳೂರು ಮಹಾನಗರ ಜೆಡಿಎಸ್ ಅಧ್ಯಕ್ಷರಾದ ರಮೇಶ್ ಗೌಡರವರು ಚಾಲನೆ ನೀಡಿದರು. ಈ ವೇಳೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಜನತಾದಳದ ಅಧ್ಯಕ್ಷರಾದ ಟಿಆರ್ ತುಳಸಿರಾಮ್, ನಾರಾಯಣಸ್ವಾಮಿ, ಶೈಲಜಾ, ಜನಾರ್ದನ್, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ಚಂದ್ರಶೇಖರ್, ಸ್ಯಾಮಿಯಲ್ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಇವತ್ತು ನಮ್ಮ ಪಕ್ಷದ ವತಿಯಿಂದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಧ್ಯಕ್ಷ ಆಗಿರ್ತಕ್ಕಂಥ ತುಳಸಿರಾಮ್ ಅವರ ನೇತೃತ್ವದಲ್ಲಿ ಏನಿವತ್ತು ಬೆಂಗಳೂರು ನಗರದಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ, ದಿನೇ ದಿನೇ ಇವತ್ತು ಕ್ಯಾನ್ಸರು ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಆಸ್ಪತ್ರೆಗಳಲ್ಲಿ ಹೆಚ್ಚು ಪ್ರಕರಣಗಳು ದಾಖಲಾಗ್ತಾ ಇರ್ತಕ್ಕಂಥದ್ದನ್ನ. ಆದ್ರೆ ಇವತ್ತು ನಮ್ಮ ಒಂದು ವರದಿ ಪ್ರಕಾರ ನಮ್ಮ ಅಧ್ಯಕ್ಷರು ಈಗಾಗಲೇ ಮೊನ್ನೆ ಹೋಗಿ ಎಲ್ಲ ಆಸ್ಪತ್ರೆಗಳಲ್ಲೂ ಸಹ ಆ ಜಾಗೃತಿ ಅಭಿಯಾನ ಮಾಡ್ಬೇಕು ಅಂತೇಳಿ ಎಷ್ಟು ಇವತ್ತು ಪ್ರಕರಣಗಳು ದಾಖಲಾಗ್ತಾ ಇದಾವೆ ಪ್ರತಿದಿನ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಸುಮಾರು ನಲವತ್ ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ಬೆಂಗಳೂರು ನಗರದಲ್ಲಿ ಇವತ್ತು ಆಸ್ಪತ್ರೆಗಳಲ್ಲಿ ದಾಖಲಾಗಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅದಕ್ಕೋಸ್ಕರ ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ನಗರ ಅಂತ ಒಂದು ದೊಡ್ಡ ನಗರದಲ್ಲಿ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ತಂಬಾಕು ಇವತ್ತು ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ ಇವತ್ತು ಮಕ್ಕಳು ದುಶ್ಚಟಕ್ಕೆ ಇವತ್ತು ಆ ಒಂದು ದಾಸರಾಗ್ತಾ ಇದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಏನು ಪೂಜ್ಯ ದೇವೇಗೌಡರು ಸಾಹೇಬರು ತೊಂಬತ್ ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದಂತ ಸಂದರ್ಭದಲ್ಲಿ ಅವರ ಒಂದು ಹೆಸರಿನಲ್ಲಿ ಇಡೀ ಬೆಂಗಳೂರು ನಗರದಲ್ಲಿ ಒಂದು ಈ ಕ್ಯಾನ್ಸರ್ ಮುಕ್ತ, ತಂಬಾಕು ಮುಕ್ತ ಒಂದು ನಗರವನ್ನ ಮಾಡಬೇಕು. ಅದಕ್ಕೋಸ್ಕರ ಯುವ ಜನರಲ್ಲಿ ಮತ್ತೆ ಬೆಂಗಳೂರು ನಗರದ ಜನತೆಯಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ಬೇಕು ಅಂತೇಳಿ ಇವತ್ತು ಬೆಂಗಳೂರು ನಗರ ಒಂದು ಸೌತ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇವತ್ತು ನಾವು ಜಾಗೃತಿ ಅಭಿಯಾನವನ್ನ ಬೆಂಗಳೂರು ಬೆಳಿಗ್ಗೆ ಸುಮಾರು ಎಂಟೂವರೆಯಿಂದ ಸುಮಾರು ಒಂದು ಎರಡೂವರೆ ಗಂಟೆ ಕಾಲ ಏನು ಒಂದು ಜಾಗೃತಿ ಅಭಿಯಾನವನ್ನ ಹಮ್ಮಿಕೊಂಡಿದ್ದೀವಿ. ಜನ ಇವತ್ತು ಅದಕ್ಕೆ ಹೋಟ್ಲುಗಳಲ್ಲಿರ್ಬೋದು, ಆಸ್ಪತ್ರೆಗಳಲ್ಲಿರ್ಬೋದು, ಅಥವಾ ಏನಿವತ್ತು ಕಾಫಿ ಶಾಪು ಅಲ್ಲೆಲ್ಲಾನು ಸಹ ತಂಬಾಕು, ಬೀಡಿ ಸಿಗರೇಟು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಅವರಲ್ಲಿ ಮನವಿ ಮಾಡಿದ್ವಿ. ಇವತ್ತು ನಾವು ಬಹಳ ಮನವಿಯನ್ನ ಮಾಡಿದೀವಿ. ಯಾವುದೇ ಕಾರಣಕ್ಕೂ ಯುವ ಜನರು ದಾರಿ ತಪ್ತಾ ಇದ್ದಾರೆ, ತಾವು ಇದಕ್ಕೆ ಸಹಕಾರವನ್ನ ಕೊಡ್ಬೇಕು. ತಾವು ಸಹ ಇವತ್ತೇನು ಸರ್ಕಾರಗಳು ಸಹ ಇವತ್ತು ಏನಿವತ್ತು ತಂಬಾಕು ನಿಷೇಧದ ಆ ಬೋರ್ಡ್ಗಳು ಸಹ ಸುಮಾರಷ್ಟು ಇವತ್ತು ಅಂಗಡಿ ಮುಂದೆ ಹಾಕ್ಬೇಕು. ಆದ್ರೆ ಇವತ್ತು ಆ ಬೋರ್ಡ್ಗಳನ್ನ ಸಹ ಇವತ್ತು ಆ ಡಿಸ್ಪ್ಲೇ ಮಾಡ್ಬೇಕಾಗ್ತದೆ, ಅದನ್ನು ಸಹ ಮಾಡ್ಲಿಲ್ಲ. ಹಾಗಾಗಿ ಅವರಲ್ಲೂ ಸಹ ನಾವು ಮನವಿ ಮಾಡಿದೀವಿ, ಒಂದು ಜಾಗೃತಿಯನ್ನ ಮೂಡಿಸಿದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಮನವಿ ಮಾಡ್ತಕ್ಕಂಥದ್ದು ತಾವು ಮಾಧ್ಯಮದ ಸ್ನೇಹಿತರ ಮುಖಾಂತರ ಬೆಂಗಳೂರು ಜನದ ಯುವಕರಲ್ಲಿ ವಿಶೇಷವಾಗಿ ಏನಿವತ್ತು ಮುಗ್ಧರು, ಇವತ್ತು ಆರನೇ ಕ್ಲಾಸು, ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ವಿಶೇಷವಾಗಿ ಹೈಸ್ಕೂಲ್ ಮಕ್ಕಳು ಇವತ್ತು ಬಹಳ ಜನ ತಂಬಾಕು ಸೇವನೆಯನ್ನ ಮಾಡ್ತಾ ಇರತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀರಿ. ಅದು ಒಂದು ಫ್ಯಾಷನ್ ತರ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಈಗ ಅರ್ಥವಾಗೋದಿಲ್ಲ. ಸುಮಾರು ಅವ್ರಿಗೆ ಸುಮಾರು ಒಂದ್ ಇಪ್ಪತ್ತೈದು ಮೂವತ್ತು ವರ್ಷ ಆದ್ಮೇಲೆ ಅದ್ರ ಪರಿಣಾಮ ಏನಾಗ್ತಾ ಇದೆ ಅಂತೇಳಿ ಇವತ್ತು ತಾವು ನೋಡ್ತಾ ಇದ್ದೀರಿ. ಹಾಗಾಗಿ ಆ ಒಂದು ದುಶ್ಚಟಕ್ಕೆ ತಾವ್ಯಾರು ಸಹ ಬಲಿಯಾಗಬಾರ್ದು. ಯುವಕರು ಮುಂದಿನ ಈ ದೇಶದ ಪ್ರಜೆಗಳು, ಅವರು ಈ ದೇಶದ ಶಕ್ತಿ ಅಂತೇಳಿ ಇವತ್ತೊಂದು ಜಾಗೃತಿ ಅಭಿಯಾನವನ್ನ ಮಾಡಿದ್ದೀವಿ. ಹಾಗಾಗಿ ತಾವು ಇದನ್ನ ಹೆಚ್ಚಿನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯುವಕರಲ್ಲಿ ತಾವು ಜಾಗೃತಿ ಮೂಡಿಸ್ಬೇಕಂತ ನಾನು ತಮ್ಮಲ್ಲೂ ಸಹ ಮನವಿಯನ್ನ ಮಾಡ್ತಾ ಇದ್ದೀನಿ.
ತೊಂಬತ್ ಮೂರನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಒಂದು ಕ್ಯಾನ್ಸರ್ ಜಾಗೃತಿ ಜಾಥಾವನ್ನ ಸುಮಾರು ಐದು ಕಿಲೋಮೀಟರ್ಗಳ ಆ ದೂರದಡಿ ನಾವು ಇವತ್ತು ಮಾಡಿದ್ದೇವೆ. ನಮ್ಮ ಬೆಂಗಳೂರು ನಗರ ದಕ್ಷಿಣ ಲೋಕಸಭಾ ಕ್ಷೇತ್ರ ಜೆಡಿಎಸ್ ಇಂದ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರುಗಳು ಭಾಗಿಯಾಗಿದ್ರು. ಜೊತೆಗೆ ಎಲ್ಲ ಬೆಂಗಳೂರು ನಗರ ನಮ್ಮ ವಿಭಾಗದ ಅಧ್ಯಕ್ಷರುಗಳು ಭಾಗಿಯಾಗಿದ್ರು. ಜೊತೆಗೆ ಎಲ್ಲ ಪ್ರಮುಖ ನಮ್ಮ ಪಕ್ಷದ ಪ್ರಮುಖ ಮುಖಂಡರುಗಳು ಭಾಗಿಯಾಗಿ ಇವತ್ತು ಈ ಒಂದು ಆ ಜಾಗೃತಿ ಜಾಥಾವನ್ನು ಯಶಸ್ವಿ ಮಾಡಿದ್ದೇವೆ. ಈ ಕಾರಣ ಇಷ್ಟೇನೆ, ಇವತ್ತು ಪ್ರತಿ ವರ್ಷ ಒಂದು ಕ್ಯಾನ್ಸರ್ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ನಾನು ಕಿದ್ವಾಯಿ ಹಾಸ್ಪಿಟ್ಲ್ಗೆ ಹೋಗಿ ಡೈರೆಕ್ಟರ್ನ ಮತ್ತೆ ಅಲ್ಲಿ ಇರತಕ್ಕಂಥ ಡಾಕ್ಟರ್ಸ್ ಒಂದ್ ಸ್ವಲ್ಪ ಭೇಟಿ ಮಾಡಿದಾಗ ಬಹಳ ವಿಷಯಗಳು ಕೇಳಿ ಆಘಾತಕಾರಿ ಆಯ್ತು. ಯಾಕಂತ ಹೇಳಿದ್ರೆ ವರ್ಷಕ್ಕೆ ಸುಮಾರು ನಲವತ್ತೈದರಿಂದ ನಲವತ್ತೈದು ಸಾವಿರ ಹೊಸ ಪ್ರಕರಣಗಳು ವರ್ಷ ವರ್ಷ ಬರ್ತಾ ಇದಾವೆ. ಸುಮಾರು ವರ್ಷಕ್ಕೆ ನಲವತ್ತು ನಲವತ್ತೈದು ಸಾವಿರ ಪ್ರಕರಣಗಳು ದಾಖಲಾಗ್ತಾ ಹೋದ್ರೆ ಮುಂದಿನ ದಿವಸಗಳಲ್ಲಿ ಬೀದಿ ಬೀದಿಯಲ್ಲಿ ಮನೆ ಮನೆ ಒಂದು ಕ್ಯಾನ್ಸರ್ ಪ್ರಕರಣಗಳು ಕಾಣೋದು ನಮ್ಮ ಕಣ್ಮುಂದೆನೇ ಇದೆ. ಹಂಗಾಗಿ ಇವತ್ತು ಜನರಲ್ಲಿ ಒಂದು ಜಾಗೃತಿ ಮೂಡಿಸ್ಬೇಕು. ಈ ಒಂದು ಆಹಾರ ಪದಾರ್ಥಗಳು ಏನು ಸೇವನೆ ಮಾಡ್ತಾ ಇದ್ದಾರೆ ಇವತ್ತು ಹೋಟೆಲ್ಗಳಲ್ಲಿ ಇರ್ಬೋದು, ಈ ಫುಟ್ಪಾತ್ಗಳಲ್ಲಿ ಇರ್ಬೋದು, ಬಹಳ ಡೇಂಜರಸ್ ಇವೆಲ್ಲ ಆಹಾರಗಳು. ಯಾಕಂತ ಹೇಳಿದ್ರೆ ಈ ಎಣ್ಣೆ ಇರ್ಬೋದು, ಅದು ಬಹಳ ತಿಂಗಳಾನ್ಗಟ್ಲೆ ಬಳಸಿರ್ತಕ್ಕಂಥ ಎಣ್ಣೆಯನ್ನ ಬಳಸ್ತಾ ಇರ್ತಾರೆ. ಜೊತೆಗೆ ಕಲರಿಂಗು, ಆಮೇಲೆ ಟೇಸ್ಟಿಂಗ್ ಪೌಡರ್, ಈ ಪೌಡರ್ಗಳೆಲ್ಲ ಹಾಕಿ ಬಹಳ ಜನರ ಒಂದು ಆರೋಗ್ಯದ ಮೇಲೆ ಬಹಳ ಒಂದು ದುಷ್ಪರಿಣಾಮ ಬೀರ್ತಾ ಇದೆ. ಹಂಗಾಗಿ ಇದೊಂದು ಜಾಗೃತಿ ಮೂಡಿಸ್ಬೇಕಂತ ಹೇಳಿ ಜನರಲ್ಲಿ, ಜೊತೆಗೆ ಈ ಅಂಗಡಿ ಮಾಲೀಕರು, ಹೋಟೆಲ್ ಮಾಲೀಕರು, ಈ ಫುಟ್ಪಾತ್ ಯಾರು ಅಂಗಡಿಗಳು ಇಟ್ಕೊಂಡಿದ್ದಾರೆ, ಇವ್ರಿಗೆಲ್ಲರಿಗೂ ಒಂದು ಮನವಿ ಮಾಡಿ, ದಯವಿಟ್ಟು ಯಾರು ಸಹ ಇನ್ ಮುಂದೆ ಕಲಬೆರಕೆ ಎಣ್ಣೆಗಳು ಇರ್ಬೋದು, ಈ ಅದೇ ತಿಂಗಳಾನ್ಗಟ್ಲೆ ಅದೇ ಒಂದು ಎಣ್ಣೆಯನ್ನ ಬಳಸೋದಿರ್ಬೋದು, ಇದನ್ನೆಲ್ಲ ಮಾಡಬೇಡಿ, ಟೇಸ್ಟಿಂಗ್ ಪೌಡರ್, ಕಲರಿಂಗ್ ಪೌಡರ್ ಹಾಕ್ಬಾರ್ದು ಅಂತ ಹೇಳಿ ಒಂದು ಜಾಗೃತಿಯನ್ನ ಮೂಡಿಸಿದಿರಿ. ಜೊತೆಗೆ ಇವತ್ತು ಏನು ನಮ್ಮ ಯುವಕರುಗಳು ಬಹಳಷ್ಟು ಜನ ತಂಬಾಕು ಸೇವನೆಯಿಂದ ಆ ಡಾಕ್ಟರ್ಗಳು ಹೇಳೋ ಪ್ರಕಾರ ಸುಮಾರು ನೂರು ಪೇಷಂಟ್ ಅಲ್ಲಿ ಐವತ್ತು ಪೇಷಂಟ್ ಗಂಡಸರಲ್ಲಿ ಈ ತಂಬಾಕು ಸೇವನೆ ಕಾರಣಗಳಿಂದ ಕ್ಯಾನ್ಸರ್ ಬರ್ತಾ ಇದೆ. ಜೊತೆಗೆ ಹೆಂಗಸರಲ್ಲೂ ಸಹ ತಂಬಾಕು ಒಂದು ಇಪ್ಪತ್ತೈದು ಪರ್ಸೆಂಟ್ ಈ ಮದ್ಯ ಸೇವನೆ ಮಾಡೋದ್ರಿಂದ, ತಂಬಾಕು ಸೇವನೆ ಮಾಡೋದ್ರಿಂದ ಇಪ್ಪತ್ತೈದು ಪರ್ಸೆಂಟ್ ಅವ್ರದ್ದು ಸಹ ಆ ಇವತ್ತು ಕಾರಣಗಳು ಈ ಕ್ಯಾನ್ಸರ್ ಆಗ್ಲಿಕ್ಕೆ. ಹಂಗಾಗಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿದ್ದೇವೆ. ಈ ಚಾಲನೆಯನ್ನ ಒಂದು ಈ ಜಾಗೃತಿ ಜೊತೆಗೆ ನಮ್ಮ ನಗರ ಅಧ್ಯಕ್ಷರು ಮಾಜಿ ಶಾಸಕರಾದಂತ ರಮೇಶ್ ಗೌಡ್ರು ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಜಾಗೃತಿ ಜಾಥಾ ನಮ್ಮ ದೇವೇಗೌಡರು ಸಾಹೇಬರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಜನರಿಗೆ ಒಂದ್ ನಾಲ್ಕು ಜನಕ್ಕೆ ಸಹಾಯ ಆಗ್ಲಿ ಅಂತ ಹೇಳಿ ಇವತ್ತು ಈ ಒಂದು ಜಾಥಾವನ್ನ ಹಮ್ಮಿಕೊಂಡಿದ್ದಾರೆ.
ಎಲ್ಲ ಕಡೆ ಇವತ್ತಿನ ದಿವಸ ಏನಾಗಿದೆ ಅಂದ್ರೆ, ಸ್ಕೂಲ್ ಮಕ್ಕಳಾಗ್ಲಿ, ಸ್ಕೂಲ್ ಹುಡುಗರು ಏಳನೇ ಕ್ಲಾಸ್ ಅಲ್ಲಿ ಎಂಟನೇ ಕ್ಲಾಸ್ ಎಲ್ಲ ಕಾಲೇಜ್ ಹುಡುಗರು ಎಲ್ಲರೂ ಈ ಸಿಗರೇಟು, ಈ ಪಾನ್ ಪರಾಗು ಇದೆಲ್ಲ ಅವ್ರಿಗೆ ರೆಗ್ಯುಲರ್ ಆಗ್ಬಿಟ್ಟಿದೆ.
ಆದ್ರಿಂದ ಯಾವ್ದು ಈ ಗೋಬಿ ಮಂಚೂರಿ ಇದೆಲ್ಲ ಹಾಕ್ತಾರೆ, ಕಲರ್ಗಳೆಲ್ಲ ಹಾಕ್ತಾರಲ್ಲ, ಎಲ್ಲ ತುಂಬಾ ಎಲ್ಲ ಬ್ಯಾನ್ ಮಾಡ್ಬೇಕು ಮುಖ್ಯವಾಗಿ. ಏನಕ್ಕಂದ್ರೆ ತಂದೆ ತಾಯಿ ಗೊತ್ತಿರಲ್ಲ ಮಕ್ಳು ಏನ್ ಮಾಡ್ತಾರೆ ಅಂತ. ಕಷ್ಟಪಟ್ಟು ತಂದೆ ತಾಯಿ ಓದಿಸ್ತಾರೆ ಮಕ್ಕಳನ್ನ. ಮಕ್ಳಿಗೆ ಇವಾಗ ಇದು ಒಂದು ಹಾಬಿ ತರ ಆಗ್ಬಿಟ್ಟಿದೆ. ಆದ್ರಿಂದ ಒಂದು ಜಾಗೃತಿ ಕಾರ್ಯಕ್ರಮ ಅಂತ ಮಾಡಿದೀವಿ. ನಮ್ಮ ಸಿಟಿ ಅಧ್ಯಕ್ಷರಾದ ರಮೇಶ್ ಅಣ್ಣ ನೇತೃತ್ವದಲ್ಲಿ, ನಮ್ಮ ದಕ್ಷಿಣ ಅಧ್ಯಕ್ಷ ತುಳಸಿರಾಮ್ ನೇತೃತ್ವದಲ್ಲಿ ಮಾಡಿದೀವಿ. ಅದರಿಂದ ಒಂದು ಒಂದು ವಾಕಥಾನ್, ಯುವಕರು ಯಾರು ಎಲ್ಲರೂ ಏನೇನಕ್ಕೂ ಓಡಾಡ್ತಾರೆ. ಸೊ ಈ ಒಂದು ಜಾಗೃತಿ ಕಾರ್ಯಕ್ರಮ ತಂದೆ ತಾಯಿಗಳು ಗೊತ್ತಾಗ್ಬೇಕು. ಮಕ್ಕಳನ್ನ ಸ್ಕೂಲ್ ಕಳ್ಸೋದಲ್ಲ, ಕಾಲೇಜ್ ಕಳ್ಸೋದಲ್ಲ, ನಾಳೆ ಏನು ನಾಳೆ ಅವ್ರ ನಡವಳಿಕೆ ಚೇಂಜ್ ಆದಾಗ ಏನೇನಾಗಿದೆ ಅಂತ. ಕ್ಯಾನ್ಸರ್ಗೆ ತುಂಬಾ ಕಷ್ಟ. ಅದರಿಂದ ಒಂದು ಒಂದು ಕಾರ್ಯಕ್ರಮ ಮಾಡಿದ್ದೀವಿ.